ಮಾಡ್ಲ ಇವ್ನು ನಿಂದ್ರಿಸ್ತೀನಿ ತಡಿ.
ಹ್ಞೂ.
ನಮಸ್ಕಾರ ಹೇಳ.
ಹ್ಞೂ.
ನಾವೀಗ ಗುಳ ಚಟ್ನಿ ಮಾಡ್ತೀವಿ.
ಹ್ಞೂ. ಹ್ಞೂ.
ಸೊ
ಹ್ಞೂ, ಏನವು?
ಗುಳ್ಳಲ್.
ಹ್ಞೂ, ನೆಕ್ಸ್ಟು ನೆಕ್ಸ್ಟ್ ಇದು ನೋಡು, ಇವೇನು?
ಮ್ಯಾಲ ನೋಡ್ ಗುಣ. ಹ್ಞೂ, ಅದು ಹೇಳು, ಒಂದೊಂದು ಹೇಳು, ಸಾಮಾನು ಹೇಳ.
ಒಂದೊಂದು ಹೇಳು ಏನೇನು. ಹ್ಞೂ.
ಇವು ಗುಲ್ಲ ಮಾಡ್ತೀವಿ.
ಹ್ಞೂ. ಹ್ಞೂ.
ಇವು ಬೆಳ್ಳುಳ್ಳಿ, ಇವು ಲಾಜಿಗಿಲ್ಲಿ, ಕೊತ್ತಂಬರಿ, ಹೂವು ಕೊತ್ತಂಬರಿ, ಜೀರಿಗೆ, ಉಪ್ಪು, ಖಾರ.
ಹ್ಞೂ. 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 ಹ್ಞೂ, ಏನು ಮಾಡ್ತೀರಿ ಇವಾಗ?
ಹ್ಞೂ.
ಏನು ಮಾಡ್ತೀರಿ? ಹ್ಞೂ, ಏನು ಮಾಡ್ತೀರಿ ಜೀನು?
ಬೆಳ್ಳುಳ್ಳಿ, ಇದು ಹೂವು ಕೊತ್ತಂಬರಿ,
ಹ್ಞೂ. ಹ್ಞೂ.
ಹ್ಞೂ ಹ್ಞೂ
ಇದು ಜೀರಿಗೆ,
ಹ್ಞೂ.
ಹ್ಞೂ
ಇದು ಉಪ್ಪು, ಇದು ಖಾರ.
ಹ್ಞೂ. ಹ್ಞೂ, ಏನು ಮಾಡ್ತೀರಿ ಇವಾಗ ನೀವು?
ಹ್ಞೂ
ಹ್ಞೂ.
ಏನು ಮಾಡ್ತೀರಿ?
ಗುಲ್ಲ ಚಟ್ನಿ ಮಾಡ್ತೀವಿ.
ಹಾಂ.
ಬೇಕಾಗೋ ಸಾಮಾನು
ಏನಂತ ನಾನು ಹುಳ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹೂವು ಕೊತ್ತಂಬರಿ, ಜೀರಿಗೆ, ಉಪ್ಪು,
ಮ್ಯಾಗದು. ಹಾಯ್ ಹೇಳಿ ಫಸ್ಟ್ಗೆ ಎಲ್ಲಾರ್ಗಿ. ಹ್ಞೂ ಹ್ಞೂ ಹ್ಞೂ
ಖಾರ.
ಹ್ಞೂ,
ಹ್ಞೂ ಗುರಳ್ಳು ಗುರಳ್ಳು. ಹ್ಞೂ
ಏನು ಮಾಡ್ತೀರಿ ಜಿನಿ ಇವತ್ತು ನೀವು?
ಗುಳ್ಳ ಚಟ್ನಿ.
ಎಲ್ಲರಿಗೂ ನಮಸ್ಕಾರ.
ಹೆಂಗೆ ಮಾಡೋದು? ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ ಅಣ್ಣ.
ಎಲ್ಲ ನಮಸ್ಕಾರ.
ಹ್ಞೂ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ ಅಣ್ಣ. ಹಾಂ.
ಡ್ರ ಗ
ಹಾಂ. ಹಾಂ.
ನಡಿ ನೀನು ಚಿನ್ನು ಚೆನ್ನಾಗಿ. ಮೊದ್ಲು ಏನು ಮಾಡ್ಬೇಕ ಚಿನ್ನು? ಹ್ಞೂ, ಗುರಳ್ಳು ಹುರ್ಕೋಬೇಕು.
ಏನಿನ ಹೊಳ ಏನ್ ಕಲಿತ?
ಖಾರದಾಗ ಇಡಬಾರ್ದು ನೀನು. ಹ್ಞೂ,
ಏನೇನದ ನಿನ್ನ ಹತ್ರ ಇನ್ನು? ಏನೇನದ?
ಹಿಡ್ಕೋಬಾರ್ದು, ಖಾರ ಪಾರ ಇರ್ತೈತೆ ಅದು. ಇದು ಏನೈತೆ ಅಂದ್ರೆ ಮೊಸರಿನ್ಯಾಗ ಹಾಕ್ಕೊಂಡು ತಿನ್ಬೇಕಿದನ್ನು. ರೊಟ್ಟಿ, ಗುರಳ್ಳು ಚಟ್ನಿ, ಮೊಸರು ಹಾಕ್ಕೋಬೇಕು.
ಇಲ್ಲ.
ಹಾಂ, ಬೆಳ್ಳುಳ್ಳಿ ಕೊತ್ತಂಬರಿ, ಹೂ ಕೊತ್ತಂಬರಿ, ಕಾಲು ಕೊತ್ತಂಬರಿ,
ಹ್ಞೂ.
ಜೀರಿಗೆ, ಉಪ್ಪು, ಖಾರ.
ಹ್ಞೂ, ಮತ್ತೆ ಕಾ ಕೈಗೆ ಮಾಡ್ತೀನಿ.
ಹಾಂ, ಚಟ ಚಟ ಅನ್ನಕತ್ತಿದ್ ನೋಡಿ, ಸೌಂಡ್ ಬರಾಕತ್ತೈತಿ ಇಲ್ಲ. ಹಾಂ, ಬ್ರೌನ್ ಹಾಕತ್ತ ಇಲ್ಲಿ ಬ್ಲ್ಯಾಕ್ ಇದ್ದದ್ದು
ತೆಗಿ ನೋಡು, ಬ್ರೌನ್ ಆಗ್ಯಾವ.
ಈಗ ಕಾಣತ್ ನೋಡಿ ಇಲ್ಲಿ.
ತೆಗಿ ಕಣ್ಣು ಕಣ್ಣಂಗ.
ಕಾಣತ್ ಕಾಣತ್ತ, ಅಲ್ಲೇ ದೂರಿಂದ ನೋಡ್ಬೇಕು ಒಂದು ಚಟ ಚಟ ಅಂತಾವು ನೋಡಿಗ.
ಲೈಟ್ ಹಾಕ್ತೀನಿ ಅದಕ್ಕೆ.
ಬ್ಲ್ಯಾಕ್ ಇದ್ದು ಇಲ್ಲಿ ಫಸ್ಟಿಗೆ ಹಾಕಿದಾಗ ಈ ಥರ ಬ್ಲ್ಯಾಕ್ ಇದ್ದು ಇಲ್ಲ.
ಹ್ಞೂ
ಆಮೇಲೆ ಸ್ಮೆಲ್ ಬರ್ತೈತಿ, ಒಂಥರ ಸ್ಮೆಲ್ ಬರುತ್ತೆ ನೋಡಿ.
ಹ್ಞೂ, ಹುರಿದದ್ದು ಗೊತ್ತಾಗುತ್ತೆ ನೋಡಿ, ಘಮ ಘಮ ಬರ್ತೈತಿ ಹೌದಾ? ಹ್ಞೂ,
ಇದಕ್ಕೆ ಎದಕ್ಕೆ ಒಳ್ಳೇದಿದು?
ಆರೋಗ್ಯಕ್ಕೆ ಒಳ್ಳೇದಿದು ಚಟ್ನಿ ತಿನ್ನಬೇಕು ಬರೀ
ಫ್ಲೇಕ್ ಸೀಡ್ಸ್ ಥರ
ಹಾಂ
ಎರಡು ಒಂದೇ ರೀತಿ ಆಲ್ಮೋಸ್ಟ್.
ಹ್ಞೂ ಇವು ಭಾಳ ಬೆಳಿತಿದ್ವಿ ಇಲ್ಲಿ ನಮ್ಮ ಕಡೆ ಭಾಳ ಮೊದ್ಲು. ಹತ್ತಿ ಸೂರ್ಯಕಾಂತಿ ಒಳಗೆ ಹತ್ತಿ ಒಳಗೆ ಹಾಕ್ತಿದ್ರಿ ಅವನ್ನ. ಗುರಳ್ ಹೂವು ನೋಡಕ್ಕೆ ಚಂದ ಇದು ಗುರಳ್ ಹೂವು ಗಿಡ.
ಹ್ಞೂ
ಏ ಮುಳ್ಳಲ್ಲ ಅದು, ಮುಳ್ಳು ಕುಸುಬಿ.
ಕುಸುಬಿ ಮುಳ್ಳು.
ಸಾಕು, ತೆಗೆದ್ಬಿಡು. ಒಳತ್ತಾದ್ರೆ ಹೊತ್ತಾವು ಮಿಕ್ಸಿಗೆ ಹಾಕೊಂಬಿಡು.
ಹ್ಞೂ
ಹಾಂ ಬಂತ ಬಿಲ್ಲಲು.
ಹ್ಞೂ, ಸ್ವಲ್ಪ ಆರ್ಲಪ್ಪ. ಹಾಂ, ಬಂತು ನೋಡಿ ನೋಡಿ ಸ್ಮೆಲ್ ಈಗ ಬರಾಕತ್ತಿ ನೋಡಿ ಚಿನ್ನು. ಹೌದಿಲ್ಲ, ಸ್ಮೆಲ್ ಬರಾಕತ್ತೈತಿ ಹುರಿದದ್ದು. ಹ್ಞೂ, ಇದನ್ನು ಸಜ್ಜಿ ರೊಟ್ಟಿ, ತಳ್ಳನ್ ಸಜ್ಜಿ ರೊಟ್ಟಿ ಇರ್ತಾವಲ್ಲ ಎಳ್ಳಚ್ಚಿ ಮಾಡಿದ್ದು, ಅದ್ರಾಗ ಇದು ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕಿ ಪ್ಲಸ್ ಕೆನೆ ಮೊಸರು ಹಾಕ್ಬೇಕು ಅದಕ್ಕೆ, ಭಾರಿ ಟೇಸ್ಟ್ ಬರ್ತೈತೆ ಅದು.
ಎಸ್ ಬಾಲ್ ಗಾಡಿ ಬರ್ತೈತಿ. ಈ ಬಗ್ರಿ ಬಾಲ್
ಅವ್ವ ಭಾರಿ ಬರ್ ಬೋಗಿ ಸ್ಮೆಲ್ ಮಾಡಕತ್ತಲ್ಲ ಚಿನ್ನು.
ಬಾಲ್ ಸ್ಮೆಲ್ ಬಂತ.
ಹೌದಾ?
ಇಲ್ಲಿ ಸಬ್ಸ್ಕ್ರೈಬರ್ಸ್ಗೆಲ್ಲ,
ಸೂಪರ.
ನೀನ್ ಬಾಗ
ಇವರಿಗೆಲ್ಲ
ನಾ ಬಗ್ಲೆ?
ಹ್ಮ್
ಹಾಂ, ಇಲ್ಲಿ ಹೇಳು ಅಲ್ಲಿ.
ವಿಡಿಯೋದಾಗ
ಬಾಲ್ ಸ್ಮೆಲ್ ಬರ್ತೈತಿ.
ಹಾಂ, ಅಲ್ಲಿ ಹೇಳು, ಅಲ್ಲಿ ಮೊಬೈಲ್ಗೆ ಮೊಬೈಲ್ಗೆ ಹೇಳ್ಬಿಡು ಒಂದ್ಸಲ.
ಇವರಿಗೆಲ್ಲ
ಹ್ಞೂ, ಅಲ್ಲ ಅಲ್ಲ, ಇದನ್ನ ಸ್ಮೆಲ್ ಹೇಳು,
ಉಪ್ಪು
ಸ್ಮೆಲ್ ಹೆಂಗೆ ಬರ್ತಾಯಿದೆ ಇಲ್ಲ.
ಸ್ಮೆಲ್ ಸ್ಮೆಲ್ ಸ್ಮೆಲ್ಲು.
ಉಪ್ಪು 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 ಉಪ್ಪು
ಏಯ್ ಸ್ಮೆಲ್ ಹೇಳಿದ್ರದು ಹೆಂಗೆ ಬಂತು ಸ್ಮೆಲ್?
ಹ್ಞೂ
ಸ್ಮೆಲ್ ಹೆಂಗೆ ಬಂತು?
ಉಪ್ಪಲ್ಲ ವಾಸನೆ.
ಹ್ಞೂ ಹ್ಞೂ ಅದನ್ನು ನಾವ ತೊಗೊಂಡು ನೋಡ್ಬೇಕು ಹೌದಿಲ್ಲ? ನೀವು ಮಾಡ್ರಿ, ಸ್ಮೆಲ್ ಮಾಡ್ರಿ ಅದ್ರದ್ದು. ನನಗಂಕ ಘಮ ಘಮ ಅನ್ನಕತ್ತೈತಿ ಅಂತ ಹೇಳು. ಹ್ಞೂ, ನಾ ಬಗ್ಲೆ, ನಾನು ಬರ್ತೀನಿ ತಡಿ ಒಂದಿಟ್ಟು.
ನೀನ್ ಬಗ್ಗೆ ಎಷ್ಟು ವಾಸನೆ
ಸೂಪರಪ್ಪ ವಾಸನೆ.
ಐತಲ್ಲ
ಹ್ಞೂ ಹ್ಞೂ ಹಾಂ, ಸಾಕು, ಸುಡ್ತೈತೆ ಅದು. ಇನ್ನ ಸ್ವಲ್ಪ ಕಟ್ ಮಾಡಿಬಿಡು ಸಾಕು.
ಹ್ಞೂ
ಎಲ್ಲ ಹೆಚ್ಚಾಗಿಂದ ವಾಕರ್ ಕಿಟ್ಟಂಗೆ ಹಾಕಾವ.
Future is online, online is future.
ಗೊತ್ತೈತಾ ಹೆಂಗೆ ಮಾಡು?
ಇದು ಚಿನ್ನಿಗೆ ರೈಸ್.
ಚಿನ್ನಿ ರೈಸ್.
ಇದರಲ್ಲಿ ಏನಾಗ್ತೀರಿ ಈಗ?
ಏನಾಗ್ತದೆ ಏನಾಗ್ತದೆ? ತುಪ್ಪ,
ನಾನು ತುಪ್ಪ.
ನೀವು ತುಪ್ಪ ಬೇಕಾ?
ಸೊ ఇప్పుడు కాల్చావు కదా, ఇప్పుడు ಎದಕ್ಕೆ ವೆಯ್ಟ್ ಮಾಡ್ತಾಯಿದ್ರಿ ಚಿನ್ನು? ಇನ್ನೂ ಬಿಸಿ ಅದಾವಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀರಾ? ಹೇಳ್ಬೇಕಲ್ಲ ಬಿಸಿ ಅದಾವಪ್ಪ ಮುಟ್ಬೇಡ ಅಂತ.
ಇದು ಚೆನ್ನಾಗ
ಮುಚ್ಚಕ್ಕೆ
ಇದಕ್ಕೆ ಮುಚ್ಚಕ್ಕೆ ನೋಡ್ರಿ.
ಬರೀ ತುಪ್ಪ ಅಷ್ಟೇ.
ಸಾಲ್ಟ್ ಆಯ್ತಲ್ಲ
ಆಯ್ತು, ಹಾಕಿ ಸಾಲ್ಟ್ ಮೊದಲು ಹಾಕಿ.
ಹೇಗೆ ಮುಟ್ಟಕ್ಕೆ ಹೋಗಿದ್ದು ತೆಗೀದು, ಮಾಡಬೇಡ, ಚಲೋ ಹೋಗ್ತಾವಲ್ಲ. కాలుతుంది, ఇది కాలుతుంది రే ఇప్పుడు. ಎಷ್ಟು హీట్ అయితే రో, ಎಷ್ಟು ಎಷ್ಟು ಬಿಸಿ ಅದಾವರು ಈ.
ಚಲೋತೆ ಐತಿ ಸೀರೆ.
ಬೇಡಮ್ಮ.
ಶೇಂಗಾದ ಪುಡಿ ಹಾಕ್ತೀವಲ್ಲ, ಹಂಗೆ ಹಾಕ್ಬೇಕು ಇದನ್ನು.
ಹ್ಞೂ
ಆ್ಯಕ್ಚುಲಿ ಇದನ್ನು ಹಾಕಬೇಕು.
ಹ್ಞೂ ಹ್ಞೂ
ಹ್ಞೂ ಬದ್ನೆಕಾಯಿಗೆ
ಹ್ಞೂ
ಕಾ ಯಾವ್ದಾರು ಕಾಳು ಪಲ್ಯಕ್ಕೆ.
ಹಾಕ್ತೇನೆ ನಾನು. ನಾನು ಕೊಡ ಇದಕ್ಕಂದ್ರ
ಹ್ಞೂ
ಈಗ ಶೇಂಗಾದ ಪುಡಿ ಎಲ್ಲಿ ಹಾಕ್ತೀವಿ ಅದರಲ್ಲಿ ಅಲ್ಲಿ ಇದನ್ನು ಬಳಸ್ಬೇಕು.
ಹ್ಞೂ
ಏ
ಮೆಕ್ಕೆಕಾಯಿ ಪಲ್ಯ ಸರಿ ಹಾಕೋಣ ಒಂದೊಂದು. ಹ್ಞೂ ಸರಿ ಸುಮ್ಮನೆ ಹ್ಞೂ
ನಾನು ನಾನು
ನಾನು ಹಾಕ್ತೀನಿ, ನಿಧಾನ ಹಾಕು.
ಹಾಕು ಹಾಕು ಹಾಕು. ಹ್ಞೂ ಜಾರಿಗೆ ಗುರಳು ಹಾಕ್ಕೊಳ್ಳೋದು. ಹ್ಞೂ ಹ್ಞೂ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಫಸ್ಟಿಗೆ ಫಸ್ಟಿಗೆ ಹ್ಞೂ ಸ್ವಲ್ಪ ಹಾಕು.
ಮತ್ತೆ ನಾನು
ಹ್ಞೂ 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 ಇನ್ನೂ ಸ್ವಲ್ಪ ಹಾಕು.
ಎಷ್ಟು ಬೇಕಷ್ಟು ಉಪ್ಪು.
ಇನ್ನೂ ಇನ್ನೂ ಭಾಳ ಹಾಕು.
ಹಾಂ, ಅವನ ಕೈ ಕೊಡು.
ಹ್ಞೂ ಇಷ್ಟು ಸಾಕು.
ಹ್ಞೂ ಸಾಕು, ಸರಿ ಇಡು.
ಹ್ಞೂ ಇಷ್ಟು ಸಾಕು ಇಷ್ಟು.
ಜೀರಿ.
ಜೀರಿಗೆ ಆಮೇಲೆ ಈ ಸ್ವಲ್ಪ ಪುಡಿ ಮಾಡ್ಕೊ. ಹ್ಞೂ ಈಗ ಸಣ್ಣಾಗಿ ಮಾಡ್ಕೊ.
ಹ್ಞೂ
ಈಗ ಬೇಡ, ಈಗ ಬೇಡ ತಡಿ, ಜೀರಿಗೆ ಒಮ್ಮೆ ಹಾಕಬೇಕು.
ಈಗ ಈಗಲ್ಲ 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 ಈಗಲ್ಲ
ಹೇಳ್ತೀನಿ ನಿನಗೆ ಯಾವಾಗ ಹಾಕ್ಬೇಕಂತ ಹೇಳಿ.
ನೀನೇ ಹೇಳು.
ನಾನು ಹಾಕ್ಬಿಟ್ಟೆ ಡಿಗ್ರಿ.
ಏನು ಹಾಕಿಬಿಟ್ಟೆ? ಹ್ಞೂ ಪುಡಿ ಈ ಥರ.
ಹ್ಞೂ
ಈಗ ಕೊಟ್ಟಂಡ್ರಿ.
ತಡಿ ತಡಿ ಅಂತ ಹೇಳ್ತೀನಿ.
ಇರು, ಹೇಳ್ತಲ್ಲ ಅಜ್ಜಿಯಲ್ಲಿ ನೀನೇ ಹಾಕು ಅಜ್ಜಿ
ಈಗ ಇಷ್ಟು ಚಟ್ನಿ ಮಾಡಂಗಿಲ್ಲ ಇದ್ರಾಗ. ಅರ್ಧ ಚಟ್ನಿ ಮಾಡೋದು, ಅರ್ಧ ಪುಡಿ ಹಂಗೆ ಇಟ್ಕೊಳ್ಳೋದು.
ಬೇರೆ. ಹ್ಞೂ
ನಾವು ಎಲ್ಲಿ ಶೇಂಗಾದ ಪುಡಿ ಬಳಸ್ತೀವಿ ಕಾಯಿಪಲ್ಯಕ್ಕೆ, ಅಲ್ಲಿ
ತಿನ್ ತಿಂತೀನಿ
ಹ್ಞೂ
ಇದನ್ನು ಹಾಕೋದು. ಈ ಪುಡಿ ಹಾಕೊಳ್ಳೋ ಸಲುವಾಗಿ ಒಂದು ಅರ್ಧ ತೆಗಿತೀನಿ ನಾನು.
ತಿಂತೀನಿ ತಿಂತೀನಿ ಒಂದ್ಸಲ ತಿಂತೀನಿ.
ಹ್ಞೂ ತಡಿ.
ಹ್ಞೂ ತಿನ್ನು, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹ್ಞೂ ಹೆಂಗೈತಿ? ಸೂಪರಾ? ಹ್ಞೂ
ಪುಡಿ ಹೆಂಗೈತೆ ಚಿನ್ನು? ಗುರಳ್ ಪುಡಿ ಹೆಂಗೈತೆ ಚಿನ್ನು? ಟೇಸ್ಟ್ ಚಿನ್ನು, ಗುರಳ್ ಪುಡಿ
ಪಲೇಟ್ ಚಪ್ಪಲೈತಿ.
ಟೇಸ್ಟ್ ಸೂಪರ್ ಐತಲ್ಲ?
ಹ್ಞೂ
ದಿವಸ ಒಂದೊಂದು ಸ್ಪೂನ್ ತಿನ್ಬೇಕು ನೋಡಿ.
ಉಪ್ಪು ನೀರು ಹಾಕಿ ಪೆನ ಮೇಲೆ ಹಾಕ್ತಾರಲ್ಲ, ಹಂಗೆ ಸೇಮ್ ಆ್ಯಸ್.
ಹ್ಞೂ ಅದ್ರದ್ದು ಚಟ್ನಿ ಕೊಡ್ತಿದ್ದೆ ಒಂದಿಷ್ಟು ದಿವಸ. ಯಾವಾಗ ಸಿಗ್ತೈತೆ ಅದನ್ನ ಕೊಡ್ತಾರೆ ಸ್ಥಳೀಯವಾಗಿ.
ಹಾಕ್ತೀನಿ.
ತಡಿ, ಈಗ ಬ್ಯಾಡ ತಡಿ, ಹೇಳ್ತೀನಿ ನಿನಗಿನ್ನ. ಏನು ಒಂದು ಡಬ್ಬಿ ಇಲ್ಲ, ಒಂದು ಬಾಟ್ಲಿ ಇಲ್ಲ ಅರ್ದಂಗೆ ಅದು ಹೊಸ ಬಾಂಡೆದಾಗ ಕುಂತಾವ. ಈಗ ಇದನ್ನು ಯಾವಾಗ
ರಿಕಾರ್ಡ್ ಆಗ್ತಾಯಿದೆ ಸಾಮಾನು.
ಅಷ್ಟು ಹಂಗ ಹಾಕ್ಲಿ ರಂಗ, ಎಲ್ಲ ವಿಡಿಯೋನ ಹಂಗ ಅಲ್ಲೇ ಯಾವಾಗ ಯಾವಾಗ ಆ ಪಾರ್ಕ್ನಾಗ ಏನೇನ್ ಮಾಡ್ತಿದೆ.
ಹಾಕ್ಲೆ ಕೊತ್ತಂಬರಿ ಕೊತ್ತಂಬರಿ.
ಇಲ್ಲ. ಹ್ಞೂ.
ತಡಿ, ಇದ್ರಾಗ ಏನು ಮಾಡಬೇಕು, ಮೊದ್ಲು ಖಾರ ಹಾಕೋಬೇಕು.
ನಾನು
ಈ ಕೈ ಕೈ ಇಲ್ಲ.
ಏ ಖಾರ ಚಿನ್ನು, ಹಿಂಗೆ ಹಂಗೆ ಹಿಡ್ಕೊಂಡು ಹಾಕ್ಬಿಡು.
ಇದು.
ಇಲ್ಲಿ ತಡಿ, ಹಾಕ್ತಾನೆ ತಡಿ.
ಹ್ಞೂ.
ನಾನು
ಹ್ಞೂ ಹ್ಞೂ ಓ ನಿನ್ನ ಮೈ ಹಾಕೋ
ನಿಧಾನ, ಖಾರ ಚಲ್ತು ನೋಡು. ಇಲ್ಲ, ಹತ್ತಿರ ಇಡು, ಹತ್ತಿರ ಇಡು, ಗಿಣ್ಣೆ ಹತ್ತಿರ ಇಡು, ಡಬ್ಬಿ ಇಲ್ಲೇ ಇಡು, ಇಲ್ಲೇ ಇಲ್ಲಿ. ಹ್ಞೂ, ಇಲ್ಲೇ ಇಡು. ಹ್ಞೂ.
ಅಟ್ಟಿಟ್ಟು ಹಾಕೊಳ್ಳೋದು ಬೇಡ, ಸರಿ ಒತ್ತೆಗೆ ಹಾಕೋ ನಮಗೆ. ನೋಡಿ ಈಗ
ಖಾರ ಮುಟ್ಬೇಡ ನೀನು. ಹ್ಞೂ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಂತ ಹ್ಞೂ ಒಂದು ಅರ್ಧ ಪುಡಿ ತೆಗಿತೀನಿ ಇಷ್ಟು.
ಹ್ಞೂ. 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 ಹ್ಞೂ, ಸಾಕು ಬಿಡು ಮತ್ತೆ.
ಹ್ಞೂ ಭಾಳ ಖಾರ ಐತಿ ಅದು, ಖಾರ ಐತಿ ಅದ್ರ ಸಲುವಾಗಿ. ನೋಡಿ ಈಗ ಏನು ಮಾಡಬೇಕು, ಬೆಳ್ಳುಳ್ಳಿ ಹಾಕೋಬೇಕು ಇದು.
ಹ್ಞೂ, ಅವನು ಹಾಕ್ತಾನೆ.
ಹ್ಞೂ ಹಾಕು ಬೆಳ್ಳುಳ್ಳಿ.
ಎಲ್ಲ ಹಾಕ್ಬಿಡು.
ಹ್ಞೂ ಹ್ಞೂ ಹಿಡಿ ಕೈಯಾಗ ಜೀರಿಗೆ ಜೀರಿಗೆ.
ಹ್ಞೂ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ನನಗೆ ಗಟ್ಟಿ ಆಗಬೇಕು.
ಹಾಂ ಏನು ಹಾಕಿದೆ ಈಗ?
ಹೇಳುವಾಗ ಹೇಳೋದು ಏನು
ಬಲ್ಲ.
ಹ್ಞೂ
ಜೋರಾಗಿ ಹೇಳ್ಬೇಕು. ಇದೇನು
ಜೀರಿಗೆ.
ಜೋರಾಗಿ ಹೇಳ್ಬೇಕು, ಕೇಳಿಸ್ತಿಲ್ಲ ಚಿನ್ನು.
ಜೀರಿಗೆ.
ಹ್ಞೂ ಸಾಕು, ಉಪ್ಪು ಆಗಲೇ ಹಾಕಿವಲ್ಲ, ಈಗ ಕೊತ್ತಂಬರಿ ಹಾಕು.
ಜೀರಿಗೆ ಅನ್ಬೇಕು. ಹ್ಞೂ.
ಇಷ್ಟು ಹಾಕ್ಬಿಡು, ಎಲ್ಲ ಹಾಕ್ಬಿಡು.
ಮುಚ್ಚಿ. ಹ್ಞೂ.
ಹ್ಞೂ ಹ್ಞೂ ಕೊತ್ತಂಬರಿ. ಹ್ಞೂ ಈಗ ಇದನ್ನು ಒಂದು ಸ್ವಲ್ಪ ಸಣ್ಣ ಮಾಡ್ಕೊ.
ಹ್ಞೂ.
ಹ್ಞೂ ಖಾರದಿಟ್ರೆ ಅದಿಟ್ಟು ಹಾಕ್ಬಿಡಪ್ಪ ಖಾರ.
ಇನ್ನೂ ಬೇಕಾ?
ಹ್ಞೂ ಅದಿಷ್ಟು ಹಾಕ್ಬಿಡು.
ನೋಡಿ, ಖಾರ ಆಗುತ್ತೇನೆ ಮತ್ತೆ.
ಇಲ್ಲ, ಒಂದು ಪುಡಿ ಹಚ್ಚೈತಿ. ಹಾಂ ಬರೀ ಅದು ಗುರಳ ಜೊತೆ ಸೇರಿದ್ರೆ ಈ ಬೆಳ್ಳುಳ್ಳಿ ಕೊತ್ತಂಬರಿ ಸಣ್ಣ ಆಗೋದಿಲ್ಲ ಅದ್ರ ಜೊತೆ ಸೇರಿದ್ರೆ.
ಮಿಕ್ಸ್ ಆಗಲ್ಲ.
ಈಗ ನೋಡಿ ಹೆಂಗಾತು, ಈಗ ಬೆಳ್ಳುಳ್ಳಿ ಚಟ್ನಿ ಆತು ಈಗ ಇದು. ಈಗ ಹೌದಿಲ್ಲ?
ಹ್ಞೂ.
ಹ್ಞೂ ಘಮಗ ಹೆಂಗೆ ವಾಸನೆ ಬರತ್ತೈತೆ ನೋಡಿ ಜೀ ಜೀರಿಗಿದು ಬೆಳ್ಳುಳ್ಳಿದು, ಹೌದಿಲ್ಲ?
ಸ್ಮೆಲ್ ಹೆಂಗೈತಿ? ಹ್ಞೂ.
ಹ್ಞೂ ಈಗ ಏನು ಮಾಡಬೇಕು, ಮತ್ತು ಅದು ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹ್ಞೂ ಚರ್ಕಿತಿ ಏ ನೀನು ಚಲುತ್ತ
ನಾನು
ಇದು ಚಾಲು ಆಗುತ್ತೆ. ಇದು ಆವಾಗ ಏನಿರಲಿಲ್ಲ, ಈಗ
ಚಲುತ್ತ ಸುಮ್ಮನೆ ಎಲ್ಲ. ಹ್ಞೂ ಹ್ಞೂ
ನಾನು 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 ಅಷ್ಟಂತೆ.
ಸಾಕು ಸಾಕು, ಇಷ್ಟು ಸಾಕು, ಇಷ್ಟು ಸಾಕು. ಮತ್ತು ಬೇಡ ಸಾಕು, ಈಗ ಒಂದು ಸ್ವಲ್ಪ ಹಾಕು, ಸ್ವಲ್ಪ ಕೈಲಿ.
ಅಷ್ಟೇ, ಸ್ವಲ್ಪ ಅಷ್ಟು. ಹ್ಞೂ.
ಹ್ಞೂ ಹ್ಞೂ ಹಾಕು, ಹ್ಞೂ ಹಾಕು.
ಮುಟ್ಟಕ್ಕೆ ಬರಲ್ಲ ಅದು ನಿನಗೆ. ಒಂದು ಹ್ಞೂ, ತಿನ್ನಕ್ಕನ ಬಿಟ್ಟು
ಹ್ಞೂ ತಿನ್ನಕ ತಿನ್ನು. ಹ್ಞೂ ನಮ್ಮ ಚಿನ್ನು ಮಿಕ್ಸರ್ ಸೌಂಡಿಗೆ
ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಆಗಿಲ್ಲ ನೋಡು, ಮಿಕ್ಸ್ ಆಗಿಲ್ಲ ಅದು.
ಅವಂಗ ತಲೆ ಆಗತ್ತಂತೆ.
ವೈಟ್ ವೈಟೇ, ರೆಡ್ ರೆಡ್ ಐತೆ. ಅದಕ್ಕೆ ಈಗ ಕೈ ಬಂದ್ ಮಾಡ್ಕೊಂಡು ಮಾಡಿ.
ಮಿಕ್ಸ್ ಮಾಡ್ಬೇಕು.
ಏನು ಮಾಡಿದೆ, ಡೈರೆಕ್ಟ್ ತಿರುಗಿಸಿ.
ಹ್ಞೂ ಹೌದಪ್ಪ ಯಪ್ಪ.
ಯಾವಾಗ ಆನ್ ಆಗ್ತಾವೆ ಗೊತ್ತಾಗಲ್ಲ ಮಿಕ್ಸ್.
ಹಾಕಿ
ಏ ತಡಿ ತಡಿ, ಒಂದು ಸಾಮಾನು ಇಲ್ಲ ಹಂಗೆ ಅಂತ ಹಾಕಿ ಮಾತಾಡಿ ಮಾತಾಡ ಅಂತ ಹೇಳಿ.
ಹಿಂಗ ಇದು ಇದಕ್ಕೆ ಇದಕ್ಕೆ
ಇಲ್ಲ, ಒಂದು ಸ್ವಲ್ಪ ಕೈಲಿ ಕಲಸಿ ಹೊಳ್ಳಿ ಮಿಕ್ಸಿಗೆ ಹಾಕೋ. ನೀ ಕೈ ತೆಗಿ. ಎಲ್ಲದ್ರಾಗೂ ಇಡಬಾರ್ದು, ಎಲ್ಲದ್ರಾಗ ಇಡಬಾರ್ದು.
ಖಾರ ಖಾರ ಐತಿ ಚಿನ್ನು, ಖಾರ ಐತಿ.
ಯಾವಾಗ ಇಡ್ಬೇಕು ಅಷ್ಟೇ ಇಡ್ಬೇಕು. ಸಣ್ಣವ್ರು ನೀವು, ಸರಿ.
ಇವಾಗ ಫುಲ್ ಖಾರ ಐತಿ ನೋಡೋದು. ಅದಕ್ಕೆ ಏಕೆ ಎರಡು ಕೈ ಮಾಡ್ಕೊಂತೀನಿ ನೀನು?
ಒಂದ್ ಸಣ್ಣ ಗ್ಲಾಸ್ ನೀರ್ ಕೊಡ್ರಮ್ಮ.
ಒಂದು ನಿಮಿಷ.
ತೆಗ್ಕೊಡು, ಇದ್ರಾಗ ಹಾಕ್ಬಿಡ.
ಸಕ್ಕರೆ.
ಏ ಸಕ್ರಿ ಹೇಳಿದ್ನಿಲ್ಲ ನಿನಗೆ, ಅದು ಅಲ್ಲ ಈ ಸಪನ್ ಪುಡಿ. ಇದಕ್ಕೆ ಖಾರ ಹಾಕೈತಿ.
ಇಲ್ಲ.
ಸಕ್ಕರೆ.
ಅವ್ನು ಸಕ್ಕರೆ ಅಂತ ಹಾಕಿಬಿಡಪ್ಪ ಅಂತ.
ಭಾಳ ಖಾರ.
ಹೌದಿಲ್ಲ?
ಇನ್ನ ಸ್ವಲ್ಪ.
ಹ್ಞೂ
ಏನೈತಿ?
ಇನ್ನ ಸ್ವಲ್ಪ.
ಏನಾಗಿದೆ?
ಖಾರ ಭಾಳ.
ಮರ ಖಾರ ಇದಲ್ಲ ಹೇಳಿರಲ್ಲ ಅಜ್ಜಿ, ತಿನ್ನಬೇಡಪ್ಪ ಇದು ತಿನ್ಬೇಕಂದ್ರೆ ಅಂತ. ನೀನೇನು ಮಾಡಿದಿ? ಇದು ಬರೀ ಖಾರ, ಇದು ಬೆಳ್ಳುಳ್ಳಿ ಖಾರ, ಆಮೇಲೆ ಮಿರ್ಚಿ ಖಾರ ಎಲ್ಲ ಮಿಕ್ಸ್ ಆಗಿಬಿಟ್ಟೆವು.
ಕೈ ಎತ್ತಬೇಡ ನೀನು. ಎಷ್ಟು ಬೇಕಂತ ಮಾಡ್ತಿ ನೋಡಿ, ಎಲ್ಲ ಗೊತ್ತೈತಿ ನಿನಗ ಬುದ್ಧಿ.
ಹ್ಞೂ ಡಬ್ಬಿ ಹಾಕ್ಬಿಡ್ತೀನಿ.
ಈಗ ಟೇಸ್ಟ್ ನೋಡಿ ಹೆಂಗೈತೆ ಹೇಳ್ಬೇಕು.
ಟೇಸ್ಟ್ ಹೇಳು. ಖಾರ ಐತೆ ಅನ್ನಲ್ಲ.
ಹಾಂ, ಟೇಸ್ಟ್ ಹೆಂಗೈತೆ?
ಸೂಪರ್ ಅಂತ ಹೇಳ್ಬಿಡು. ಚಟ್ನಿ ಹಾಕೋಬೇಡ. ಹಾಂ, ಸೂಪರ್ ಅಂತ ಹೇಳ್ಬಿಡು.
ಟೇಸ್ಟ್ ಎಲ್ಲೈತೆ?
ಗುರಳ ಗುರಳ ಖಾರ
ಟೇಸ್ಟ್ ಇದೆ.
ಖಾರ
ರೆಡಿ.
ಹ್ಞೂ,
ಟೇಸ್ಟಿ ಟೇಸ್ಟಿ.
ತಿಂದೆ.
ತಿನ್ನಿರಿ.
ನೀವು ತಿನ್ರಿ, ನೀನು ತಿನ್ನು.
ನಾನು ತಿಂತೀನಿ, ನೀನು ತಿಂದಿಲ್ಲ. ಮೊಸರನ್ನ ಹಾಕ್ಕೊಂಡು ತಿನ್ನು. ಹಂಗೆ ತಿಂದ್ರೆ ಖಾರ ಹತ್ತತ್ತೆ. ಹಾಂ, ಮೊಸರನ್ನ ಹಾಕ್ಕೊಂಡು ರೊಟ್ಟ್ಯಾಗ ಚಪಾತ್ಯಾಗ ತಿನ್ನೋಣಂತ. ಹಾಂ, ಈಗ ಡಬ್ಬಿ.
ಬಾಯ್ ಬಾಯ್ ಜಪ್ಪ,
ಹಾಂ, ಬಾಯ್ ಹೇಳಿಬಿಡು ಹಂಗಾರೆ. ಡಬ್ಬಿಗೆ ಹಾಕೊಂಡು ಬಾಯ್ ಬಾಯ್ ಹೇಳು.
ಬಾಯ್ ಎಲ್ಲ.
ಹ್ಞೂ, ಹಾಕಿದ್ದು ಹೇಳ್ತೆ. ಹ್ಞೂ, ಅದು ತಳಗಿಡು, ತಳಗಿಡು. ಹ್ಞೂ, ಕೈ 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 ಖಾರ ಆಗತ್ತೆ ಚಿನ್ನು. ಹಂಗೆ ಮಾಡಬೇಡ್ದಂತ ಎಷ್ಟು ಸತಿ ಹೇಳಿ ನಿನಗೆ ನಾನು. ತಡಿ, ಸುಮ್ಮಿರು.
ಚಮಕಿಲ್ಲ ಹಂಗಿಲ್ಲ.
ಅತ್ತಿ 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 ಆತ.
ಹ್ಞೂ
ಹ್ಞೂ, ಹೇಳಿಬಿಡು ಹಂಗೆ.
ಹ್ಞೂ చెప్పు, ಹೇಳಿ ತಿನ್ನು. ಏನದು?
ಬಡಕಾರ್.
ಹ್ಞೂ,
ಗುರಳ್ಳ ಖಾರ.
ಬಡಕಾರ.
ಟಾಟಾ ಹೇಳ್ಬಿಡು ಅವ್ರಿಗೆ, ಬಾಯ್ ಹೇಳಿ ಅವ್ರಿಗೆ.
ಬಡಕಾರ.
ಬಾಯ್ ಹೇಳ, ಬಾಯ್.
Bye bye
cut ಮಾಡ್ತೀನಿ.
ಬಾಯ್ ಬಾಯ್.
bye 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 bye
ಮತ್ತೆ ಬರ್ರಿ.
ನಾವು ಚಟ್ನಿ ಮಾಡಿದ್ವಿ ನೀ.
bye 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 bye
Bye bye.
Subscribe ಮಾಡಂತ ಹೇಳು.
bye bye.